ಮೊದಲು ಕೋಳಿನ ಚೆನ್ನಾಗಿ ತೊಳಿಬೇಕು, ಆಗಲೇ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಮೆಣಸಿನ ಪುಡಿ, ಅರಿಶಿನ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟು, ಉಪ್ಪು ಎಲ್ಲ ಮಸಾಲೆ ಮುದ್ದೆ ಮಾಡಿ ಕೋಳಿಗೆ ಚೆನ್ನಾಗಿ ಮಸಾಲೆ ಹಚ್ಚಬೇಕು. ಮಸಾಲ ಒಳಗಡೆಗೆ ಚೆನ್ನಾಗಿ ಹಚ್ಚಿ, ಇಲ್ಲಾಂದರೆ ರುಚಿ ಚೆನ್ನಾಗಿರೋದಿಲ್ಲ. ಎಣ್ಣೆ ಜಾಸ್ತಿ ಬಿಸಿ ಮಾಡ್ಕೋಬೇಡಿ, ಬೆಂಕಿ ಹೊತ್ತುಕೊಳ್ಳೋ ಸಾಧ್ಯತೆ ಇರುತ್ತೆ. ನಿಧಾನಕ್ಕೆ ಕೋಳಿಯನ್ನು ಎಣ್ಣೆ ಒಳಗಡೆ ಹಾಕಿ. ಮೇಲೆ ಸುಟ್ಟು ಹೋದರೂ ಪರವಾಗಿಲ್ಲ, ಒಳಗೆ ರುಚಿ ಚೆನ್ನಾಗಿರ್ತದೆ. ಫುಲ್ಲು ರೋಸ್ಟ್ ಆದ್ರೇ ಚೆನ್ನಾಗಿರೋದು ತಿನ್ನೋದಕ್ಕೆ. ಹೀಗೆ ನಿಧಾನಕ್ಕೆ ತಿರುಗಿಸ್ಬೇಕು, ಇಲ್ಲಾಂದರೆ ಒಂದು ಬದಿ ಮಾತ್ರ ಬೇಯುತ್ತದೆ. ಆಗಾಗ ತಿರುಗಿಸ್ತಾ ಇರಬೇಕು. ನೋಡಿ, ಬಂತು ಗೋಲ್ಡನ್ ಬ್ರೌನ್ ಕಲರ್. ಈಗ ಚಿಕನ್ನು ಫುಲ್ಲು ರೋಸ್ಟ್ ಆಗಿರ್ತದೆ. ಬನ್ನಿ ಎಲ್ಲರೂ ಕುಳಿತು ತಿನ್ನೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ.